जय संविधान जय भीम संविधान उलिए लेको इलेगे नो अब इस देश में मन की बात खत्म करना पड़ेगा हमारे दिल की बात लोगों के सामने रखना पड़ेगा मैं नान हिंदी हेदे दे इतु ಈಗ ನಾವು ಮನ್ ಕಿ ಬಾತ್ ಕೇಳಿ ಕೇಳಿ ನಮ್ಮ ದೇಶ ಬರ್ಬಾದ್ ಆಗಿದೆ ನಮ್ಮ ನಿಮ್ಮೆಲ್ಲರ ಹೃದಯದ ಮಾತನ್ನ ಇವತ್ತು ನಾವು ಮಾತಾಡಬೇಕು ನಾನಿಲ್ಲಿ ಬರುವಾಗ ಒಂದೇ ಕನಸಿಟ್ಕೊಂಡು ಬಂದಿದ್ದೀನಿ ಕಲಬುರ್ಗಿಯಿಂದ ಮೊದಲನೇದಾಗಿ ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಾರ ಈ ಸಂವಿಧಾನವನ್ನ ಉಳಿಸಬೇಕಾದ ಗಟ್ಟಿಗೊಳಿಸಬೇಕಾದ ಮುಂದಕ್ಕೆ ತಗೊಂಡು ಹೋಗಬೇಕಾದ ನಿಮ್ಮದು ನಮ್ಮದು ಎಲ್ಲರದು ಎರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಬಂದು ವರ್ಷ ಆಯ್ತು ಅಂತ ಹೇಳಿ ಆರ್ ಎಸ್ ಎಸ್ ನವರು ಕೈ ಒಳಗ ಲಾಠಿ ಹಿಡ್ಕಂಡು ಪಥಸಂಚಲನ ಮಾಡುದ್ರಲ್ಲ ಯಾಕೆ ಮಾಡಿದ್ರು ಲಾಠಿ ಇಟ್ಬೇಕಿತ್ತು ಲಾಠಿ ಬೇಕಾ ಏನ್ ವರ್ಷ ನೂರು ವರ್ಷದ ಹಿಂದೆ ನೀವು ಚಡ್ಡಿ ಹಾಕಂಡು ಲಾಠಿ ಹಿಡಿದು ಈ ದೇಶದ ಒಳಗ ಏನ್ ಉದಾರ ಮಾಡಿದ್ರಿ ಪ್ರಶ್ನೆ ಮಾಡಬೇಕಾ ಮಾಡಿದ್ರಿ ಈ ದೇಶದ ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಆರ್ ಎಸ್ ಎಸ್ ನವರೇ ಒಬ್ಬರಾದ್ರೂ ಹೋರಾಟ ಮಾಡಿದಿರಿ ಕೊಡ್ರಿ ಉತ್ತರ ವಿಜೇಂದ್ರ ಯಾರಿದಾರ ಯಡಿಯೂರಪ್ಪ ನಮ್ಮ ಮಗವರು ಉತ್ತರ ಕೊಡ್ರಿ ಸಿಟಿ ರವಿ ಉತ್ತರ ಕೊಡ್ರಿ ಭೀಮನಡಿಗೆ ನದಿಗೆ ಮಾಡ್ತಾ ಇದ್ದೀರಲ್ಲ ಇವತ್ತು ನಮ್ಮ ದಲಿತರನ್ನ ಶೂದ್ರರನ್ನ ಹೆಣ್ಮಕ್ಕಳನ್ನ ದುಡಿಮೆಗಾರರನ್ನ ಯಾರ ಸಂವಿಧಾನದ ಕಾರಣದಿಂದ ಘನತೆಯಿಂದ ತಲೆ ಎತ್ತಿ ನಡೀತಾ ಇದೀವೋ ನೀವು ನಮ್ಮನ್ನ ಮೂರ್ಖರನ್ನಾಗಿ ಮಾಡಲಿಕ್ಕ ಕರ್ನಾಟಕದಲ್ಲಿ ಭೀಮಾ ನಡಿಗೆ ಮಾಡ್ತೀರಾ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಾದ್ರು ಹೇಳಲಿಕ್ಕ ನಿಮ್ಮ ನೈತಿಕತೆ ಇದೇನಾ ಪ್ರಶ್ನೆ ಮಾಡ್ರಿ ಯುವಕರೇ ಪ್ರಶ್ನೆ ಮಾಡ್ರಿ ಮಹಿಳೆಯರೇ ಪ್ರಶ್ನೆ ಮಾಡ್ರಿ ನನ್ನ ಪ್ರೀತಿಯ ಬದುಗಳೇ ಅವರ ಸಾವಿರ ಸಾವಿರ ಜನ ಮಾಲು ಊರಿನಿಂದ ಅದೆಷ್ಟು ಒಂದೂವರೆ ಎರಡು ಸಾವಿರ ಮಾಡಿದ್ರು ಅಂತ ಹೇಳ್ತಾರೆ ಎಷ್ಟು ಗೊತ್ತಿಲ್ಲ ಸಂಚಲನದಲ್ಲಿ ಯಾರಿದ್ರು ಯಾರಾದ್ರೂ ಎಂ ಎಲ್ ಎರಾದ್ರೂ ಈ ಬಿಜೆಪಿ ಲೀಡರ್ಗಳ ಮಕ್ಕಳಿದ್ರ ಇಲ್ಲ ನಮ್ಮ ನಿಮ್ಮ ಮಕ್ಕಳನ್ನ ನೋಡಿ ಹೋಗಿ ಕೈ ಒಳಗೆ ಲಾಠಿ ಕೊಟ್ಟು ಚಡ್ಡಿಯಿಂದ ಪ್ಯಾಟಿಗೆ ಬಳಿಕ ಒಂದು ನೂರು ವರ್ಷ ಆಯ್ತು ಅವರಿಗೆ ಅವರು ನಮ್ಮ ಮಕ್ಕಳನ್ನ ಮೂರ್ಖರನ್ನಾಗಿ ಮಾಡಿದ್ದಾರೆ ಬಂಧುಗಳೇ ನೀವು ಬಿಸಿರೊಳಗ ನಿಲ್ ತಿಳಿದೀವಿ ಸಂಘಟಕರು ನಾನು ಮೊದಲೇ ಗೊತ್ತಿದ್ರೆ ಸಂಘಟಕರಿಗೆ ಹೇಳ್ತಿದ್ದೆ ನಾನು ನಿಲ್ಲಿಸಿ ಮಾತಾಡ್ರಿ ಬಿಸಿಲಲ್ಲಿರುವ ಜನ ನಾವು ನಾನು ಮಾಲೂರಿಗೆ ಬರಬೇಕಾದಾಗ ನನ್ನ ಹಿರಿಯ ಅಕ್ಕ ಅನಿಸುಯಮ್ಮನೆ ನೆನಪಾದಳು ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀ ಹುಟ್ಟಿ ಬೆಳೆದೇ ಅಮ್ಮ ನನ್ನ ತಂಗಿ ಅನಿಸೂಯ ಅಂತ ಹೇಳಿ ಟೀಕಲ್ಲು ಹೋಬಳ್ಳಿ ೋಟೆಯಲ್ಲಿ ಕೋಟೆಯಲ್ಲಿ ಕುಂಬಾರನ ಮನೆಯಲ್ಲಿ ನೀ ಹುಟ್ಟಿ ಬೆಳೆದೆ ಎಂಬ ನನ ತಂಗಿ ಅನಸೂಯ ಬೀದರ್ನ ಹಳ್ಳಿ ಹಳ್ಳಿಗಳಲ್ಲಿ ಸಮುದಾಯ ಸಂಘಟನೆ ಮೂಲಕ ನಾವು ಜಾತಾ ಹೋಗಿದೀವಿ ಅನುಸನ್ನ ಕಣ್ಣೀರ್ ಹಾನಿಯನ್ನ ಈ ಕೈಯಲ್ಲಿ ಇಟ್ಕೊಂಡು ಹೋಗಿದೀವಿ ಬಂಧುಗಳೇ ಇವತ್ತು ಆರ್ ಎಸ್ ಎಸ್ ನವರು ಬಂದು ನಮ್ಮ ಎಲ್ಲ ಹೆಣ್ಣು ಮಕ್ಕಳಿಗೆ ಕಣ್ಣೀರು ಶಾಶ್ವತ ಇರಬೇಕು ಅಂತ ಇವತ್ತು ಪಥ ಸಂಚಲನ ಮಾಡ್ತಾ ಇದ್ದಾರ ಯಾಕೆ ಪಥ ಸಂಚಲನ ಮಾಡ್ತಾ ಇದ್ದೀರಿ ಹೌದು ಚಿತಾಪುರದಲ್ಲಿ ನಾವು ಪ್ರಶ್ನೆ ಮಾಡಿದ ಕಲಬುರಗಿಯಲ್ಲಿ ಪ್ರಶ್ನೆ ಮಾಡಿದೀವಿ ಕರ್ನಾಟಕದಲ್ಲಿ ಪ್ರಶ್ನೆ ಮಾಡಿದೀವಿ ಇಡೀ ದೇಶದಲ್ಲಿ ಪ್ರಶ್ನೆ ಮಾಡ್ತಿದ್ದೀವಿ ಆರ್ ಎಸ್ ನವರೇ ನಿಮ್ಮ ಗುರಿ ಒಂದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ನೀವು ನಿಮ್ಮ ಬ್ರಾಹ್ಮಣಶಾಹಿಯ ಮನುಸ್ಮೃತಿಯನ್ನ ತರಲಿಕ್ಕೆ ಹೊಂಟಿದೀರಿ ಮೆರವಣಿಗೆ ಹೋಗುವಾಗ ನಮ್ಮ ಕಾಲುಗಳು ನೋಯದಿರಲಿ ಮೆರವಣಿಗೆ ಹೋಗುವಾಗ ಇರ್ಲಿ ಮೆರವಣಿಗೆ ಹೋಗುವಾಗ ಎದಿ ಒಳಗೆ ಒಂದು ಬೆಂಕಿ ಇರಬೇಕು ಬೆಂಕಿ ಹುಟ್ಟಿದೀವಿ ಅಕಸ್ಮಿಕ ಸಾಯ್ತೀವಿ ಗ್ಯಾರಂಟಿ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಕೂಸು ಸಪ್ ಸಹಿತ ಅದಕ್ಕೆ ಹನಿ ಹಾಲು ಹೊದಿಸಲಿಕ್ಕೆ ಹೊಸ ಬಟ್ಟೆ ಇಲ್ಲದೆ ಸತ್ತರು ಸಹಿತ ತಪಸ್ಸುಗಳದು ನಮ್ಮ ಸಮಸ್ತ ದುಡಿಮೆಗಾರ ಜನರನ್ನ ಸಮಸ್ತ ಜನತೆ ಬದುಕಬೇಕು ಅನ್ನ ಸಲವಾಗಿ ಅವರು ಕಷ್ಟಪಟ್ಟು ನಮಗೊಂದು ಸಂವಿಧಾನ ಸಂವಿಧಾನ ನವರಿಗೆ ಬೇಕಾಗಿಲ್ಲ ಈ ಬ್ರಾಹ್ಮಣ ಶಾಹಿಗಳಿಗೆ ಬೇಕಾಗಿಲ್ಲ ಈ ಮನುಸ್ಮೃತಿ ಮೌನವಾದಿಗಳಿಗೆ ಬೇಕಾಗಿಲ್ಲ ನಿನ್ನೆ ದಿನ ಮೂರು ದಿವಸದ ಹಿಂದೆ ನರೇಂದ್ರ ಮೋದಿ ಬಹಳ ಬಣ್ಣದ ಮಾತಾಡ್ತಾರೆ ಪ್ರಧಾನಮಂತ್ರಿ

ನಾವೆಲ್ಲರೂ ತಾಯಿ ಹೊಟ್ಟೆಯಿಂದ ಹುಟ್ಟಿದೀವಿ ತಾಯಿ ನೆನಪಾಗಬೇಕಾಗಬಾರ್ದ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ರಮಾ ತಾಯಿ ಸತ್ತೋದ್ರು ಅವರು ಖೋಕಲ ಮಾಡುವಾಗ ನಮಗೆ ನೆನಪಾಗಬೇಕಲ್ಲ ಆ ತಾಯಿ ತನ್ನ ಗಂಡನನ್ನ ತನ್ನ ಬಾಳ ಸಂಗಾತಿಯನ್ನ ಈ ಪ್ರಪಂಚಕ್ಕೆ ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ರು ನಾವು ಮಾತ್ರ ಒಂದು ಮೆರವಣಿಗೆ ಮಾಡುವಾಗ ಬಿಸಿಲಾಗ್ತದೆ ನಮಗೆ ನಮಗೆ ಟೈಮ್ ಸಿಗೋದಿಲ್ಲ ನಮ್ಗೆ ಇನ್ನೇನು ಇರ್ತದೆ ಮಕ್ಕಳು ಹೆಣತಿ ಗಂಡ ಸಂಬಂಧಿಕರು ಅದು ಇದು ನೌಕರಿ ಲೊಕ್ಕ ಬಂಗ್ಲೆ ಎಷ್ಟಂತ ಎಷ್ಟಂತ ಬಂಧುಗಳೇ ಅವತ್ತಿನ ದಿನ ಸಂವಿಧಾನ ಕೊಟ್ಟಾಗ ಇದೇಕರ್ ಇದೇ ಇದೇ ಆರ್ ಎಸ್ ಎಸ್ ನ ಸಂಸ್ಥಾಪಕರು ಇದ ಮನುವಾದಿಗಳು ಇದೇ ಬ್ರಾಹ್ಮಣಶಾಹಿಗಳು ಅವರಿಗೆ ಪತ್ರಿಕೆಯವರು ಕೇಳ್ತಾರ ಏನಪ್ಪಾ ಸಂವಿಧಾನ ಒಪ್ತಿದ ಅವ್ರು ಹೇಳಿದ್ರು ನೆನಪಿಟ್ಕೊಳ್ರಿ ಎಲ್ಲರೂ ಬಂದವರು ಹಳ್ಳಿ ಹಳ್ಳಿ ಜಾಥಾ ಮಾಡಿ ಬಂದಿರಿ ನೀವೆಲ್ರು ಸಲಾಂ ಹೇಳ್ತೀನಿ ನಾನು ಮಾಲೂರಿನ ಸಮಸ್ತೆಗೆ ಒಂದು ತಿಂಗಳು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಮ್ಮ ಸಂವಿಧಾನವನ್ನ ಹಳ್ಳಿ ಹಳ್ಳಿಗೆ ತಗೊಂಡು ಹೋಗಿದ್ದೀರಿ ಸಲಾಂ ನಿಮ್ಮೆಲ್ಲರಿಗೂ ದಲಿತ ಚಳುವಳಿ ಹುಟ್ಟಿದ ನಾಡು ಶ್ರಮಿಕ ಚಳುವಳಿ ಹುಟ್ಟಿದ ನಾಡು ಮಾಲೂ ಕೋಲಾರ ಜಿಲ್ಲೆ ಇಡೀ ನಮ್ಮ ಕರ್ನಾಟಕಕ್ಕೆ ಚಳುವಳಿಗಳ ನಾಡು ಇದು ನನಗೆ ಅಣ್ಣ ಬಸವಣ್ಣ ನೆನಪಾಗ್ತಾರೆ ಅಕ್ಕ ಮಹಾದೇವಿ ಮಾತಾರ ಚೆನ್ನಯ್ಯ ಡೋಹಾರ ಕಕ್ಕ ಯಾರ ಆದಿಯಾಗಿ ಎಲ್ಲರೂ ನೆನಪಾಗ್ತಾರೆ ನಮ್ಗೆ ಪ್ರದೇಶಗಳಿಲ್ಲ ನಮ್ಗೆ ಗಡಿ ಗೆರೆಗಳಿಲ್ಲ ನಮ್ಗೆ ಇಲ್ಲ ನಮ್ಗೆಲ್ಲರ ಹೃದಯ ಭಾಷೆ ಒಂದೇ ಯಾವುದದು ಕಾನ್ಸ್ಟಿಟ್ಯೂಷನ್ ಗಟ್ಟಿಗೊಳಿಸಿ ಕಾನ್ಸ್ಟಿಟ್ಯೂಷನ್ ಮಾಡಲಿಕ್ಕೆ ಬಿಡಬೇಡ್ರಿ ಅವತ್ತಿನ ಆರ್ ಎಸ್ ಎಸ್ ಸಂವಿಧಾನ ಒಪ್ಪಲ್ಲ ಯಾಕೆ ಒಕ್ಕಲ್ಲಪ್ಪ ಒಪ್ಪಾ ನಿಮ್ ತುಪ್ಪಸ್ಕೊಂಡಿದೀವಾ ನಿಮ್ಮ ಮತ್ತೇನಾದ್ರೂ ಕಸ್ಕೊಂಡಿದೀವಾ ಯಾಕೆ ಒಪ್ಪಲ್ಲ ನೀವು ಅವ್ರು ಹೇಳ್ತಾರೆ ಸಂವಿಧಾನದಲ್ಲಿ ಮನುಸ್ಮೃತಿಯ ಮೌಲ್ಯಗಳು ಇಲ್ಲ ಅದಕ್ಕೆ ಒಪ್ಪಲ್ಲ ಅಂತ ಹೇಳಿದ್ರು ಮನುಸ್ಮೃತಿ ಅಂದ್ರೆ ಏನು ನಿಮಗ್ ಗೊತ್ತು ಬಂದ್ರೆ ನಾನು ಹೇಳೋದಿಲ್ಲ ಹೆಣ್ಣು ಮಗಳನ್ನ ಜಗತ್ತಿನಲ್ಲಿ ಮೊಟ್ಟ ಮೊದಲ ಗ್ರಂಥ ಮನುಸ್ಮೃತಿ ಯಾವ ಗ್ರಂಥವು ಸಹಿತ ತಾಯಿಯನ್ನ ಅಂತ ಕರೆದಿಲ್ಲ ಮನುಸ್ಮೃತಿಯಲ್ಲಿ ತಾಯಿಂದರೆ ಕೇಳ ನನ್ನ ಮಾತು ದಯವಿಟ್ಟು ಬೇಗ ಮುಗಿಸ್ತೀನಿ ಸಂಘಟಕರಿಗೂ ನಾನು ತೊಂದರೆ ಮಾಡ್ಲಿಕ್ಕೆ ಇಷ್ಟಪಡಲ್ಲ ಅವ್ರು ಬರೆದು ಮನುಸ್ಮೃತಿಯ ಅಧ್ಯಾಯದಿಂದ ಓದ್ರಿ ನಮ್ಮ ಯುವಕ ಬಂದರೆ ನಾವು ಎಷ್ಟೆಲ್ಲ ಓದಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಶಿಕ್ಷಣ ಹಕ್ಕಿನಿಂದ ಒಂದು ತಲೆಮಾರು ಮಾತ್ರ ಓದೋ ಎರಡನೇ ತಲೆಮಾರಿಗೆ ಬರೋದ್ರಲ್ಲಿ ನಮ್ಮ ಕೈಯಿಂದ ನೌಕರಿ ಕಿತ್ಕೊಂಡ್ರು ರಿಸರ್ವೇಶನ್ ಕಿತ್ಕೊಂಡ್ರು ಶಿಕ್ಷಣ ಕಿತ್ಕೊಂಡ್ರು ಎಲ್ಲ ಕಿತ್ಕೊಂಡ್ರು ಮತ್ತೆ ಮನುವಾದಿಗಳು ಇಡಬೇಕು ಅಂತ ಇಡ್ಲಿಕ್ಕೆ ಬಂದ್ರೆ ಅವರು ಇವತ್ತಿನ ದಿನ ಏನ್ ಬರೆದ್ರು ಮನುಸ್ಮೃತಿಯಲ್ಲಿ ಒಂಬತ್ತನೇ ಅಧ್ಯಾಯ ಅವ್ರು ಬರೆದ್ರು ಸ್ತ್ರೀ ನ ಸ್ತ್ರೀ ನ ಸ್ವಾತಂತ್ರ ಅರ್ಹತಿ ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹ ಇಲ್ಲ ಏನು ಯಾರು ಹೆಣ್ಣು ಅಂದ್ರ ಹೆಣ್ಣು ಅಂತ ಹೇಳಿದ್ರೆ ನಮ್ಮೋ ನಮ್ಮೋ ಮಹಾದೇವಿ ನಿನಗೆ ನಿನಗಿಂತಲೂ ಜ್ಞಾನಿಗಳು ಉಂಟೆ ಅಂತ ಅಲ್ಲಮ್ಮ ಪ್ರಿಗಳು ಈ ಗೋಳ್ವಾಳ್ಕ ಈ ಮೋಹನ್ ಭಾಗವತ್ ಈ ಆರ್ ಎಸ್ ಎಸ್ ಮನುಸ್ಮೃತಿ ಸ್ತ್ರೀ ಜನ್ಮ ಜಾತಿ ಚಂಚಲೆ ಅರ್ಹತಿ ಸ್ತ್ರೀ ಚಂಚಲೆ ಮಾತ್ರ ಅಲ್ಲ ನಾವೆಲ್ಲರೂ ತಾಯಿ ನಮ್ಗೆ ಇಬ್ಬರು ತಾಯಿ ಒಬ್ಬ ತಾಯಿ ಒಂಬತ್ತು ತಿಂಗಳು ಹೊಟ್ಟೆ ಒಳಗಿಟ್ಕೊಂಡು ಇಟ್ಕೊಂಡು ಸಾವಿನ ಮನೆ ಬಾಗಿಲು ಮುಟ್ಟಿ ಜನ್ಮ ಕೊಟ್ಟಿದ್ದಾಳ ಆ ತಾಯಿ ತೀರಿಸಲಿಕ್ಕೆ ಆಗೋದಿಲ್ಲ ಅಂತಹ ತಾಯಿಯನ್ನ ಈ ಮನುಅಗಳು ಮನುಸ್ಮೃತಿದಲ್ಲಿ ಏನಂತ ಅಂತ ಬರೀತಾರೆ ಹೇಳ್ರಿ ಬಂಧುಗಳೇ ತಾಯಿಯನ್ನ ಹೆಣ್ಣು ಮಗಳನ್ನ ವ್ಯಭಿಚಾರಿ ಅಂತ ಕರೆದಂತ ಮನುಸ್ಮೃತಿ ಗ್ರಂಥ ಮನುಸ್ಮೃತಿ ಗ್ರಂಥ ಮಾಡಿಕೊಂಡಂತ ಆರ್ ಎಸ್ ಎಸ್ ಮನುಸ್ಮೃತಿಯನ್ನೇ ತಂದು ಗ್ರಂಥ ಬಿಜೆಪಿ ಮಾಡಿಕ್ ಆಗ್ತದ ಇವರನ್ನ ಹಾಗಿದ್ರ ಅವರನ್ನ ನಮ್ಮ ನೆಲದಿಂದನೇ ಅವರ ತತ್ವವನ್ನ ಕಿತ್ತಿ ಬಿಸಿ ಆಗ್ತದೆ ಮೂರ್ ಪರ್ಸೆಂಟ್ ಜನ ಎರಡು ಪರ್ಸೆಂಟ್ ಜನ ಕಳ್ಳ ಕಾರ್ಪೊರೇಟ್ಗಳ ಗಳ ಜೊತೆ ಹೆಣ್ಮಕ್ಕಳನ್ನ ಮನುಸ್ಮೃತಿಯಲ್ಲಿ ವ್ಯಭಿಚಾರಿ ಅಂತ ಕರೆದು ಶೂದ್ರರನ್ನ ಯಾವ ಆಸ್ತಿಯೇ ಇರಬಾರ್ದು ಶಿಕ್ಷಣವೇ ಇರಬಾರ್ದು ಅಂತ ಬರೆದು ಅಸ್ಪೃಶ್ಯರ ದಲಿತರನ್ನ ವರ್ಣ ವ್ಯವಸ್ಥೆಯಲ್ಲಿ ಜಾಗವೇ ಕೊಡ್ಲಾರ್ದೇನೆ ಹುಳುಗಳ ರೀತಿಯಲ್ಲಿ ಮಾರ್ಪಡಿಸಿದಂತ ಈ ಬ್ರಾಹ್ಮಣಶಾಹಿ ಈ ಪೂರ್ವಶಾಹಿ ಈ ಆರ್ ಎಸ್ ಎಸ್ ಈ ಮೋಹನ್ ಭಾಗವತ್ ಕತೆ ಹೇಳ್ತಾರಲ್ಲ ಇವರಿಗೆ ದೇಶದಲ್ಲಿ ಇವ್ರ ಸಿದ್ಧಾಂತ ಇರ್ಲಿಕ್ಕೆ ಬಿಡ್ಬೇಕಾ ಬಂಧುಗಳೇ ಇರ್ಲಿಕ್ಕೆ ಬಿಡ್ಬೇಕಾ ಇಲ್ಲ ಹೌದಲ್ಲ ಕೊನೆ ಮಾತು ಹೆಚ್ಚು ಮಾತಾಡೋದಿಲ್ಲ ಎರಡು ಮೂರು ಮಾತು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಅವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ನಾವು ಒಪ್ಪದಿಲ್ಲ ಅಂತ ಹೇಳದವರು ಇವತ್ತು ಅವರ ಗುರಿ ಒಂದೇ ನೂರ ವರ್ಷದಲ್ಲಿ ಗುರಿ ಒಂದೇ ಅವರು ಮುಸ್ಲಿಮ್ರನ ಭಾರತ ವಿರುದ್ಧ ಎಕ್ತವಂತ ಷಡ್ಯಂತ್ರ ಮಾಡ್ತಾ ಇದಾರ ಕೆಲವು ಜನ ಇದಾರ ಶಿಗಳನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡದ್ರು ಎಲ್ಲ ಎಮ್ ಎಲ್ ಯಾರ್ಯಾರೋ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರ ಅವ್ರು ಅವರಿಗೆ ಕೇಳ್ರಿ ನೀವು ಏನಂತ ನಿಮ್ಮನ್ನ ಎಲ್ಲಿ ನಿಮ್ಮ ಸ್ಥಾನ ಏನ್ ಕೊಟ್ಟಾರವ್ರು ಅನ್ನೋದನ್ನ ಪ್ರಶ್ನೆ ಮಾಡ್ರಿ ಅವರ ಗುರಿ ಒಂದೇ ಏನು ಗೊತ್ತಾ ಭಾರತ ದೇಶದ ದಲಿತ ಶೂದ್ರ ಹಿಂದುಳಿದ ಸಮುದ ಮಹಿಳೆ ಇವ್ರು ಅವರ ಗುರಿ ನೆನ್ಪಿಟ್ಕೊಳ್ರಿ ಇವರು ಅವ್ರ ಮುಸ್ಲಿಮರನ್ನ ಎತ್ತಿ ಕಟ್ತಾ ಇದಾರೆ ಅಷ್ಟೇ ಆದ್ರೆ ಪ್ರತಿಯೊಬ್ಬ ಬಿಜೆಪಿಯ ಎಂಪಿ ಮನೆ ಒಳಗ ಸೊಸೆಯಾದ್ರೂ ಮುಸ್ಲಿಂ ಅಳಿಯಾದ್ರು ಮುಸ್ಲಿಂ ಚಾಲೆಂಜ್ ಮಾಡ್ತೀವಿ ಹೇಳಿ ಅವರು ಜನತೆ ವಿರುದ್ಧ ಮುಸ್ಲಿಮರನ್ನ ಶತ್ರು ಮುಸ್ಲಿಮರ ಯಾವತ್ತು ನಮ್ಮ ವೈರಿಗಳಲ್ಲ ಭಾರತ ದೇಶ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಪಾರ್ಸಿ ಬೌದ್ಧ ಜೈ ಲಿಂಗಾಯತ್ ಆಸ್ತಿಕ್ ನಾಸ್ತಿ ನಾವೆಲ್ಲರೂ ಕೂಡಿ ಬದುಕ್ತಾ ಇದ್ದೀವಿ ಸಬ್ ಕೆಹತೆ ಹೇ ಈಶ್ವರ ಅಲ್ಲ ಅಲ್ಲ ಇದರ ಭೇದ ಯಾರಿಗೂ ತಿಳಿದಿಲ್ಲ ನೀರಾ ಕಾರ್ಸೆ ಆ ಕಾರ ಹೂವೆ ವೇದ ಶಾಸ್ತ್ರಕ್ಕೆ ನಿಲುಕಿಲ್ಲ ಹಂಬಿ ಕೆಹತೆ ತುಂಬಿ ಕೆಹತೆ ಮಾಡಬ್ಯಾಡ್ರಿ ಮ್ಯಾಲಿನ ಶೀಲ ಹೋಕರ್ ತೊಳೆಯಬೇಕ ಒಳಗಿನ ಮೈಲ ಎಷ್ಟು ಚಂದ ಹೇಳಿದಾರ ಹಿಂದೂ ಮುಸ್ಲಿಂ ನಾವು ಒಂದೇ ಇದ್ದೀವಿ ಎಲ್ಲ ಮೋಹನ್ ಭಾಗವತ್ ತುಪ್ಪ ತಿಂದು ಬಂದು ನಮ್ಮ ದೇಶದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡಿದ್ರ ನಿಮ್ಮನ್ನ ಬಿಡಲ್ಲ ಅಂತ ಹೇಳಬೇಕಾಗ್ತದ ನಾವು ಬಿಡದಿಲ್ಲ ಬದುಗಳೇ ಸೊ ನಾವೀಗ ನಿಜವಾಗಲೂ ಆರ್ ಎಸ್ ಎಸ್ ಗುರಿ ಏನು ಅನ್ನೋದನ್ನ ನಾವು ನೋಡೋಣ ಅವ್ರಿಗೆ ಹೇಳಿದ್ವಿ ನಾವು ಲಾಠಿ ಮಾಡ್ರಪ್ಪ ಅವ್ರು ಹೇಳ್ತಾರೆ ಲಾಠಿ ಬಿಡಲ್ಲ ಲಾಠಿ ಬಿಡಲ್ಲ ಲಾಠಿ ಹಿಡ್ಕೊಂಡು ಈ ದೇಶದಲ್ಲಿ ಭಯೋತ್ಪಾದನೆಯ ಭಾವನೆಯನ್ನು ಉಂಟು ಮಾಡುವಂತ ಕೆಲಸ ಆದೇಶ ಇದೆ ನಾವು ಕೋರ್ಟಿಗೆ ವಿನಂತಿ ಮಾಡ್ತೀವಿ ಬಿಡಿಸಿದ ಅವ್ರ ಕೈಯಿಂದ ಲಾಠಿ ನಾಥುರಾಮ್ ಗೋಡ್ಸೆ ಮೊಟ್ಟ ಮೊದಲು ಮಹಾತ್ಮಾ ಗಾಂಧೀಜಿ ಅವರ ಎದೆಗೆ ಗುಂಡಿಡುವ ಮೂಲಕ ಮೊಟ್ಟ ಮೊದಲ ಭಯೋತ್ಪಾದನೆ ಆಲಿಸ್ಯಸ್ನ ಭಯೋತ್ಪಾದಕ ನಾವು ಮಹಾತ್ಮ ಗಾಂಧಿ ಎದೆಗೆ ಗುಂಡಿಟ್ಟು ಅವರಿಗೆ ಮಹಾತ್ಮ ಗಾಂಧಿ ಶತ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಶತ್ರು ಭಾರತದ ಭಾವೈಕ್ಯ ಪರಂಪರೆ ಶತ್ರು ಭಾರತದ ದಲಿತ ದಮನಿತ ಶ್ರಮಿಕ ಜನ ಅವರ ಶತ್ರು ನಮ್ಮ ಶ್ರಮವನ್ನ ಲೂಟಿ ಮಾಡಿ ಅದರಿಂದ ಬರುವಂತ ಅದರಿಂದ ಬರುವಂತ ಲಾಭ ತಾವು ತಿನ್ನ ಸಲುವಾಗಿ ಇವತ್ತಿನ ದಿನ ಅವರು ಎಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಬಂಧುಗಳೇ ಅವ್ರು ಹೇಳ್ತಾ ಇದ್ದಾರ ಪೆನ್ ಕೊಡಬೇಡ್ರಿ ವಿದ್ಯಾರ್ಥಿಗಳಿಗೆ ತಲವಾಲ್ ಕೊಡ್ರಿ ತ್ರಿಶೂಲ್ ಕೊಡ್ರಿ ಅಂತ ಹೇಳ್ತಾ ಇದ್ರಿಗೇನು ಏಕಲ್ಲವನ್ನ ಹೆಬ್ಬರಳು ತಗೊಂಡ್ರು ಹರ್ಷಕುಮಾರ್ ಕುಗ್ವೆ ನೀರ್ಲಾನಂದ ಅವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನೇಕ ಚಳವಳಿಗಳ ಕಾರಣದಿಂದ ಇವತ್ ಅಕ್ಷರ ಕಲ್ತಿದೀವಿ ನಮ್ಮ ಹೆಬ್ಬೆರಳು ತಗೊಳ್ಬೇಕ ಬಂಧುಗಳೇ ಡೈರೆಕ್ಟ್ ಹೆಬ್ಬೆರಳು ತಗೊಳ್ಲಿಕ್ಕಾಗಲ್ಲ ಅದಕ್ಕೆ ನಮ್ಮ ಮಕ್ಕಳ ಕೈ ಬಳಗ ಇವತ್ತು ಅವರು ತ್ರಿಶೂಲ ಕೊಡ್ಲಿಕ್ಕೆ ಶುರು ಮಾಡ್ಯಾರ ಕತ್ತಿ ತಲವಾರ ಕೊಡ್ಲಿಕ್ಕೆ ಶುರು ಮಾಡಿದಾರ ನೆನ್ಪಿಟ್ಕಳ್ರಿ ಇದನ್ನ ನೀವು ನೆನಪಿದ್ರ ಈ ದೇಶ ಒಳಗ ಪುನಃ ಮನುಸ್ಮೃತಿ ಪುನಃ ಗುಲಾಮಗಿರಿ ಪುನಃ ನಮ್ಮನ್ನ ಅವರು ಬಾಯಿ ಮುಂದೆ ಹಿಂದೆಡೆ ಒಂದು ಬಾರಿಗೆ ಕಟ್ಟಿ ಕೈ ಒಳಗೆ ಕೋಲ್ ಕೊಟ್ಟು ಮತ್ತೆ ನಾವು ಊರು ಹೊರಗಿರುವಂತಹ ಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರ ಅಂತ ಸ್ಥಿತಿಯೇ ಇವತ್ತು ಅದ ಬಂಧುಗಳೇ ನನ್ನ ಕೊನೆಯ ಮಾತು ಹೇಳೋದು ಅಂತ ಆದ್ರೆ ನಾಲ್ಕು ದಿವಸದ ಹಿಂದೆ ನರೇಂದ್ರ ಮೋದಿ ನಾಲ್ಕು ಕಾರ್ಮಿಕ ವಿರೋಧಿ ಕಾಯ್ದೆಗಳು ತಗೊಂಡು ಬಂದಿದಾರ ಆ ಕಾಯ್ದೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಹೋಗ್ಲಾ ಮಾಡುವಂತ ಷಡ್ಯಂತ್ರ ಬಂಧುಗಳೇ ನಾವು ನೀವು ಹೊಟ್ಟೆಗೆ ಅನ್ನ ಉಣ್ತಿದೀವಿ ಚಿಕನ್ ಮಟನ್ ತಿಂತಿದ್ದೀವಿ ನಮ್ಮ ಪಶುಗಳು ನಮ್ಮ ಇವುಗಳು ಸಹಿತ ಎಲ್ಲವೂ ಪಾಲನೆ ಪೋಷಣೆ ಮಾಡೋರು ನಮ್ಮ ರೈತರು ನಮ್ಮ ಕೃಷಿ ಕೂಲಿ ಕಾರ್ಮಿಕರು ದಲಿತ ದಮನ ಶ್ರಮಿಕ ಜೀವಿಗಳು ಅವರು ಇವತ್ತಿನ ದಿನ ನಮ್ಮ ಅನ್ನ ಕಸ್ಕೊಳ್ಳ ಸಲುವಾಗಿ ಷ ಮಾಡ್ತಾ ಇದರ ನೆನ್ಪಬೇಕು ಅಂಕಿ ಸಂಖ್ಯೆಯ ಪ್ರಕಾರ ಪ್ರತಿ ದಿನ ನಮ್ಗೆ ಅನ್ನ ಕೊಡುವಂತ ರೈತರು ಕೃಷಿ ಕೂಲಿ ಕಾರ್ಮಿಕರು ಪ್ರತಿ ದಿನ ಮೂವತ್ತೊಂದು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರ ಮೂವತ್ತೊಂದು ಜನ ನಮ್ಮಲ್ಲಿ ಯುವಕರಿಗೆ ಯುವತಿಯರಿಗೆ ಉದ್ಯೋಗ ಇಲ್ಲ ನಮ್ಮ ಭೂಮಿ ಕಸ್ಕೊಂಡು ಆದಾನಿ ಅಂಬಾನಿಗಳಿಗೆ ಕೊಟ್ಟಾರ ಹರ್ಷಕುಮಾರ್ಗೂ ಗೊತ್ತು ನಿಮಗೂ ಗೊತ್ತು ಈ ಮೋಹನ್ ಭಾಗವತ್ ನರೇಂದ್ರ ಮೋದಿಯ ಮೂಲಕ ಭಾರತ ದೇಶದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಭಾರತ ದೇಶದ ಸರ್ಕಾರ ಆರ್ ಎಸ್ ಎಸ್ ಮೋದಿ ಆರ್ ಎಸ್ ಎಸ್ ಮಾತು ಕೇಳ ಸೊ ಮೋದಿ ಇವತ್ತಿನ ದಿನ ಅವ್ರ ಮಾತನ್ನ ಕೇಳಿಕೊಂಡು ದೇಶದ ಸಂಪತ್ತನ್ನ ನಲವತ್ತು ಪರ್ಸೆಂಟ್ ನಮ್ಮ ದೇಶದ ಆದಾಯ ಅದಾನಿ ಅಂಬಾನಿ ಟಾಟಾ ಬಿರ್ಲಾ ಮತ್ತು ಗ್ರೂಪ್ ಆಫ್ ರಿಲಯನ್ಸ್ ಇವ್ರಗಳಿಗೆ ಆದಾಯ ಕೊಟ್ಟಿದ್ದಾರೆ ನೆನ್ಪಿಟ್ಕೊಳ್ರಿ ನಿಮ್ ಎಲ್ಲರ ಹೊಲ ಒಂದ್ ಎಕರೆ ಐದ್ ಎಕರೆ ಹತ್ತು ಎಕರೆ ಇದ್ರೂನು ಅವನ್ನ ಕಿತ್ಕೊಂಡು ಅದಾನಿ ಕೊಡುವಂತ ಬಹಳ ದೊಡ್ಡ ಕೃಷಿ ಕಾರ್ಪೊರೇಟ್ ಕೃಷಿ ಮಾಡ್ತಾ ಇದಾರ ನೆನ್ಪಿಟ್ಕೊಳ್ಳ್ರಿ ಬದುಗಳೇ ಇದನ್ನೆಲ್ಲ ನೆನ್ಪಿಟ್ಕೊಡ್ತಾ ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗಾಗಿ ಕೊಟ್ಟಂತ ಈ ಘನವಾದ ಸಂವಿಧಾನವನ್ನ ಗಟ್ಟಿಗೊಳಿಸ್ತೀವಿ ಸಂವಿಧಾನ ಉಳಿಸ್ಕೊಳ್ತೀವಿ ರಕ್ತ ಕೊಡ್ತಿವಿ ಆದ್ರೆ ಆರ್ ಎಸ್ ಎಸ್ ಈ ದೇಶಕ್ಕಾಗಿ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಲಾದಂತ ಗುಲಾಮರೇ ಎಂದು ನಿಮ್ಮ ಮಾತನ್ನ ನಾವು ಕೇಳಲ್ಲ ಅನ್ನೋ ಪ್ರತಿಜ್ಞೆಯನ್ನ ನಾವಿವತ್ತು ಮಾಡಬೇಕಾಗ್ತದೆ ನಿಜವಾದ ಭೀಮ ನಡಿಗೆ ನಿಮ್ಮದು ಬಂಧುಗಳೇ ನಿಜವಾದ ಭೀಮ ನಡಿಗೆ ನಿಮ್ಮದು ಇಲ್ಲಿ ಒಂದು ಮಾತು ಹೇಳ್ತಾರೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರಗಳ ನೇಣು ಬಿಗಿದು ತೂಗಿ ಮಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ ತೊಟ್ಟಿಲು ಮುರಿದು ನೇಣು ಹರಿದು ಚೋಳನಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು ಅನ್ನೋ ಮಾತು ಹೇಳ್ತಾರೆ ಬಂಧುಗಳೇ ಇವತ್ತಿನ ದಿನ ರಾಮಾಯಣ ಮಹಾಭಾರತ ನಮ್ಮ ಜನಪದರ ಮಹಾಕಾವ್ಯಗಳನ್ನ ತಮ್ಮ ಕೈವಶ ಮಾಡ್ಕೊಂಡು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅವ್ರ ಕೈಯಿಂದ ರಾಮಾಯಣ ಮಹಾಭಾರತ ನಮ್ಮ ಜನಪದರು ಬರೆದಂತ ಮಹಾಭಾರತ ಅವರು ವೈದಿಕೀಕರಣ ಮಾಡೋದನ್ನ ನಿಲ್ಲಿಸಬೇಕು ನೀವು ನಾವು ಎಲ್ಲರೂ ಹೇಡಿಗಳಂಗೆ ಬದುಕೋದು ಅಲ್ಲ ಸಜ್ಜನರೇ ನಿಮ್ಮ ಮಹಾಮೌನವನ್ನ ಮುರಿರಿ ಲಾಟಿ ಹಿಡ್ಕೊಂಡು ಪಥ ಮಾಡಿ ದೇಶಕ್ಕೆ ಬೆಂಕಿ ಹಚ್ಚುವವರನ್ನ ಹಿಮ್ಮೆಟ್ಟಿಸುವ ಸಲುವಾಗಿ ನಮ್ಮ ಜನತೆ ರಸ್ತೆ ಮೇಲೆ ನೀವು ಮಾಲೂರಿಂದ ಲಥ ಸಂಚಲನ ಮಾಡ್ತಾ ಇದ್ದೀರಿ ಚಾರಿತ್ರಿಕವಾದ ಕೆಲಸ ಸಂವಿಧಾನದ ರಥ ಸಂಚಲನ ಪಥ ಸಂಚಲನವನ್ನ ಕಿತ್ತು ಬೀಸಾಡ್ಲಿಕ್ಕಾಗಿ ಈ ಸಂವಿಧಾನದ ರಥ ಸಂಚಲನವನ್ನ ನಾವು ಕರ್ನಾಟಕದಾದ್ಯಂತ ದೇಶ ಮಾಡಬೇಕಾಗ್ತದೆ ಯಾರು ನಾವು ಭೂಮಿಯ ನಿಜವಾದ ವಯರು ನಾವು ನಿಜವಾದ ನಾವು ನಮ್ಮ ದುಡಿಮೆಯ ನೀವು ಕಿತ್ಕೊಂಡು ನಮ್ಮನ್ನ ಬಡವರನ್ನಾಗಿ ಮಾಡಿದವರು ದಲಿತರನ್ನಾಗಿ ಮಾಡಿದವರು ಹಿಂದೂ ಜಗಳ ಜವರು ಅರೆ ದುಡಿತೀವಿ ನಾವು ಹೊಡ್ಕೊಂಡು ತಿಂತೀರಿ ನೀವು ದುಡಿತೀವಿ ತುಪ್ಪ ಹೊಡಿತೀರಿ ನೀವು ನಿಮ್ಮ ಮಕ್ಕಳು ಅಮೇರಿಕಾ ಇಂಗ್ಲೆಂಡ್ ಒಳಗೆ ಇರಬೇಕು ನಮ್ಮ ಮಕ್ಕಳು ಜೈಲಿಗೆ ಹೋಗಬೇಕಾ ಹಿಂದೂ ಮುಸ್ಲಿಂ ಜಗಳ ಮಾಡಿ ಆದ್ದರಿಂದ ಬಂಧುಗಳೇ ನಾನು ನಿಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ತೇನೆ ಸಂವಿಧಾನವನ್ನ ಗಟ್ಟಿಗೊಳಿಸುವ ಪ್ರತಿಜ್ಞೆ ಮಾಡುವ ಎರಡನೇದಾಗಿ ನಿರ್ಭಯದಿಂದ ಯಾರೆಲ್ಲ ನಮ್ಮ ಮಗಳು ನಮ್ಮ ಅಣ್ಣ ತಮ್ಮಂದರು ಆರ್ ಎಸ್ ಎಸ್ ನೊಳಗಿದಾರೋ ಕರೀಲಿ ಅವರನ್ನ ಹೊರಗೆ ನಮ್ಮವರು ಇದ್ದಾರಲ್ಲ ಬೇರೆಯವರಿಲ್ಲ ಇಲ್ಲ ಅವರನ್ನ ಹೊರಗೆ ಬಿಜೆಪಿ ಇರುವಂತಹ ಮಹಿಳೆ ಮತ್ತು ದಲಿತರು ನಿಮಗೆ ನಿಜವಾಗಲು ಮನುಷ್ಯತ್ವ ಇದ್ರೆ ಬಿಟ್ಟು ಹೊರಗೆ ಬರ್ರಿ ಅಂತ ಹೇಳಬೇಕಾ ಹೇಳಬಾರ್ದ ಿಲ್ಲ ಮನುಷ್ಯತ್ವ ಇದ್ರೆ ಬಿಟ್ಟು ಹೊರಗೆ ಬರ್ರಿ ಅವರ ಚಡ್ಡಿ ಹೊತ್ಕಂಡ್ ಯಾಕೆ ಓಡಾಡ್ತೀರಿ ಮಹಿಳಾ ವಿರೋಧಿ ದಲಿತ ವಿರೋಧಿ ಭಾರತ ವಿರೋಧಿ ಅವರ ಚಡ್ಡಿ ಹೊತ್ಕಂಡು ಓಡಾಡಿ ನಮಗೆ ಬುದ್ಧಿ ಹೇಳುವ ನೈತಿಕತೆ ನಿಮಗಿಲ್ಲ ಯಾರ್ದು ಹೆಸರಿದೆಲ್ಲ ಯಾರಾಯಪ್ಪ ಅಸೋ ಹಾಗಾಗಿ ಈವತ್ತಿನ ದಿನ ನಾವು ನೀವು ಎಲ್ಲರೂ ಒಟ್ಟಾಗಿ ಸೇರಿ ಈ ಮಾಲೂರಿನ ನೆಲದ ಮೇಲೆ ದುಡಿಯುವ ಜನ ನಾವು ಜಗವಾಲೆ ಹೇ ಜನಾಂಗೇ ದುನಿಯಾ ಕೇವಲ ಇಲ್ಲಿ ಸಣ್ಣ ಸಣ್ಣ ವಿಷಯಗಳಿಗಲ್ಲ ಸಂವಿಧಾನವನ್ನ ಉಳಿಸ್ತಾ ಭೂಮಂಡಲವೇ ನಮದು ಅಂತ ಹೇಳಲಿಕ್ಕಾಗಿ ನೀವೆಲ್ರು ಇಲ್ಲಿ ಸೇರಿದಿರಿ ಕಲಬುರಗಿಯಿಂದ ಬಂದು ನಿಮ್ಮೊಂದಿಗೆ ಮಾತಾಡಿ ನಿಮ್ಮ ಹೃದಯದ ಮಾತನ್ನ ನಮ್ಮ ಹೃದಯಕ್ಕೆ ಇಳಿಸ್ಕೊಂಡು ನಿಮ್ಮ ಹೋರಾಟದ ಶಕ್ತಿಯನ್ನ ನಮ್ಮ ಹೃದಯಕ್ಕೆ ತಗೊಂಡು ಕರ್ನಾಟಕದಾದ್ಯಂತ ಶರಣ ಸೂಫಿ ಸತ್ತ ಅವಧೂತ ಆರೂಢ ಸಮಸ್ತ ಶ್ರಮಿಕ ದಲಿತ ದಮನಿತ ಲೋಕದ ಈ ರಥ ಸಂಚಲನವನ್ನ ಎಲ್ಲ ಕಡೆಗೂ ತಗೊಂಡು ಹೋಗೋಣ ಅಂತ ಒಂದು ಚಾರಿತ್ರಿಕ ಕೆಲಸವನ್ನ ನೀವೆಲ್ಲರೂ ಮಾಡ್ತಾ ಇದ್ದೀರಿ ಬಂಧುಗಳಿಗೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಮಾತಾಡ್ಲಿಕ್ಕೆ ಅವಕಾಶಗಳನ್ನು ಮುಗಿಸ್ತೇನೆ ಜಯ ಭೀ me